ಐದನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ. ಕರ್ನಾಟಕ ಸ್ಟೇಟ್ ಟೈಲರ್ ಅಸೋಸಿಯೇಷನ್ ಸ್ನೇಹಜೀವಿ ಟೈಲರ್ಗಳ ಕ್ಷೇಮಾಭಿವೃದ್ಧಿ ಸಂಘದ ಸಂಯುಕ್ತಾಶ್ರಯದಲ್ಲಿ ಮೈಸೂರಿನ ಹಳೆ ಬೋಗಾದಿಯ ಜಯಮ್ಮ ತಿಬ್ಬೇಗೌಡ ಕಾಂಪ್ಲೆಕ್ಸ್ನಲ್ಲಿ ಆಯೋಜಿಸಲಾಗಿದ್ದ ಚಾಮುಂಡೇಶ್ವರಿ ಕ್ಷೇತ್ರ ಸಮಿತಿ ಕರ್ನಾಟಕ ಸ್ಟೇಟ್ ಟೈಲರ್ ಅಸೋಸಿಯೇಷನ್ ಸ್ನೇಹಜೀವಿ ಟೈಲರ್ಗಳ ಕ್ಷೇಮಾಭಿವೃದ್ಧಿ ಸಂಘದ ಐದನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಅಧ್ಯಕ್ಷರಾದ ಚಂದ್ರು ರವರು ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಕೃಷ್ಣರಾಜಪೇಟೆ ಕ್ಷೇತ್ರ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಎಚ್ ಕೆ ಮಂಜುನಾಥ್ ಮಾತನಾಡಿ, ಕರ್ನಾಟಕ ಸ್ಟೇಟ್ ಟೈಲರ್ ಅಸೋಸಿಯೇಷನ್ ರಾಜ್ಯದಲ್ಲಿ ಒಂದೇ ನೋಂದಾಯಿತ ಸಂಘಟನೆಯಾಗಿದ್ದು, ಅಸಂಘಟಿತ ವಲಯದಲ್ಲಿ ಮೊದಲನೇ ಸಾಲಿನಲ್ಲಿರುವ ಟೈಲರ್ ವೃತ್ತಿ ಬಾಂಧವರಿಗೆ ಕಾರ್ಮಿಕ ಮಂಡಳಿಯು ಸ್ಮಾರ್ಟ್ ಕಾರ್ಡ್ ಸೌಲಭ್ಯವನ್ನು ನೀಡುತ್ತಿದೆ. ಅರ್ಹ ಕಾರ್ಮಿಕರು ಅಗತ್ಯ ದಾಖಲೆಗಳೊಂದಿಗೆ ಅರ್ಜಿ ಸಲ್ಲಿಸಿ ಸ್ಮಾರ್ಟ್ ಕಾರ್ಡ್ ಪಡೆದುಕೊಂಡು ಮಂಡಳಿಯು ನೀಡುವ ಅಪಘಾತ ಪರಿಹಾರ, ಸಹಜ ಮರಣ ಪರಿಹಾರ ಮತ್ತು ಅಂತ್ಯಕ್ರಿಯೆ ವೆಚ್ಚ ಸೌಲಭ್ಯವನ್ನು ಪಡೆದುಕೊಳ್ಳುವಂತೆ ಮಾಹಿತಿ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಚಾಮುಂಡೇಶ್ವರಿ ಕ್ಷೇತ್ರ ಸಮಿತಿ ಮೈಸೂರು ಜಿಲ್ಲೆ ಕರ್ನಾಟಕ ಸ್ಟೇಟ್ ಟೈಲರ್ ಅಸೋಸಿಯೇಷನ್ ಅಧ್ಯಕ್ಷರಾದ ಸಿದ್ದೇಗೌಡ, ಕಾರ್ಯದರ್ಶಿ ಮೂರ್ತಿ, ಕೃಷ್ಣರಾಜಪೇಟೆ ತಾಲೂಕು ಅಧ್ಯಕ್ಷರಾದ ಎಚ್ ಕೆ ಮಂಜುನಾಥ್, ಕೃಷ್ಣರಾಜಪೇಟೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷರಾದ ಲೋಕೇಶ್ ವಿ, ಸ್ನೇಹಜೀವಿ ಟೈಲರ್ಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಚಂದ್ರು, ರಾಘವೇಂದ್ರ ವಲಯ ಸಮಿತಿಯ ಅಧ್ಯಕ್ಷರಾದ ಕೆ ಜಾನ್, ರಾಮಕೃಷ್ಣ ನಗರ ಸಮಿತಿಯ ಅಧ್ಯಕ್ಷರಾದ ಈರಣ್ಣ, ಸಿದ್ದಾರ್ಥ ನಗರ ವಲಯ ಸಮಿತಿ ಅಧ್ಯಕ್ಷರಾದ ರಮಾಬಾಯ್, ಉಪಾಧ್ಯಕ್ಷರಾದ ತಾರಾ, ಪ್ರಧಾನ ಕಾರ್ಯದರ್ಶಿ ಸೋಮಶೇಖರ್, ಖಜಾಂಚಿ ದೇವರಾಜು, ಸಹಕಾರ್ಯದರ್ಶಿ ಬಾಬು, ಎಸ್ಪಿ, ಸಂಚಾಲಕರಾದ ಮರಿಸ್ವಾಮಿ, ಮಾಜಿ ಕಾರ್ಯದರ್ಶಿಗಳಾದ ಶಂಕರ್ ಮತ್ತು ಬಸವರಾಜ್, ವನಜಾಕ್ಷಿ ಸಂಧ್ಯಾ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ಸಂಧ್ಯಾರಾಣಿ, ಬಿ ಕೆಂಪೇಗೌಡ, ಜಗದೀಶ್, ಕೃಷ್ಣ, ಲೋಕೇಶ್, ಗೀತಾ, ಎಂಸಿ ಜ್ಯೋತಿ, ಸ್ನೇಹಜೀವಿ ಟೈಲರ್ಗಳ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು, ಸದಸ್ಯರುಗಳು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಎಲ್ಲನೂ ಅವರು ಹೇಳಿದ್ದಾರೆ ಇಲ್ಲಿವರೆಗೆ, ಅದೆಲ್ಲ ಬೇಡಿ. ಮೇಡಮ್ ಅವರಂದರು, ನೀವು ಸಂಘಕ್ಕೆ ಏನು ಕೊಡ್ತೀರಿ ಅಂತ ಅಂದರು. ನಾನು ಆ ಥರನಲ್ಲ, ಅವ್ರದ್ದು ಹುದ್ದೆ ಚೆನ್ನಾಗಿದೆ, ನಿಮ್ಮ ಹತ್ರ ನಾನು ಈಸ್ಕೊಳ್ಳಲ್ಲ. ನಾನು ಏನು ಹೇಳ್ತೀನಿ ಅಂದರೆ, ನಿಮ್ಮಿಂದ ನಿಮಗೋಸ್ಕರ ನಿಮಗಾಗಿಯೇ ಇರ್ತದೆ ಈ ಸಂಘ. ನಾನು ನಿಮ್ಗೆ ಈಸಿಯಾಗಿ ಹೇಳ್ತೀನಿ, ನಿಮ್ಮಿಂದ ನಿಮಗೋಸ್ಕರ ನಿಮಗಾಗಿ ಇರುವುದೇ ನಮ್ಮ ಸಂಘ. ನೀವು ನಿಮಗೋಸ್ಕರ ಬನ್ನಿ ಒಳಗಡೆ, ಯಾವುದೇ ಕಾರಣಕ್ಕೂ ಬೇರೆ ಥರ ಕೆಟ್ಟ ರೀತಿ ಮಾಡ್ಕೊಬರ್ಬೇಡಿ. ಮನ್ಸ ಮದುವೆ ಇದ್ದಾಗ ಎಲ್ಲಿ ಹೋಗ್ಬೇಕು ಜಾಗಕ್ಕೆ ನೋಡೋಕೆ ಅಂದರೆ ಮಸಾಣಕ್ಕೆ ಹೋಗ್ಬೇಕು. ನಾವು ಮಸಾಣದಲ್ಲಿ ತಿರುಗಿದಾಗ ಅಲ್ಲಿ ನೋಡ್ಬೇಕು. ಅಲ್ಲಿ ನೋಡೋದು ಒಂದೇ ಅರ್ಥ, ಈ ನಾನು ನಾನು ಅನ್ನೋದು ಮನ್ಸು ಎಷ್ಟೋ ಮನ್ಗೋಗ್ಬಿಟ್ಟಿರ್ತದೆ. ಅದರಿಂದ ಏನು ಪರಿಹಾರ ಬಾಗಿ ಒಳಗೆ ಬಂದಾಗ ನಿಮಗೋಸ್ಕರ ಇರುತ್ತೆ ಇದು, ನನಗೋಸ್ಕರ ಅಲ್ಲ, ನಿಮಗೋಸ್ಕರ ಇರೋ ಸಂಘ. ಸಂಘದಲ್ಲಿ ಅಭಿವೃದ್ಧಿ ಮಾಡ್ಕೊಳ್ಳಿ. ಗೊತ್ತಿಲ್ಲ, ಇದರಲ್ಲಿ ಪರಿಚಯ ಎಲ್ಲಿಂದನೋ ಎಲ್ಲಿಂದ ಸಂಬಂಧ ಬರ್ತದೆ. ಅದರಲ್ಲೂ ನಮ್ಮ ಕೆಲಸ ಏನನ್ಸುತ್ತೆ ಅಂದರೆ, ಕಷ್ಟ ಅಂದಾಗ ಸಣ್ಣವ್ರು ಪುಟ್ಟವ್ರು ನೋಡಬಾರ್ದು, ತಲೆ ಬಾಗಿ ಹೋಯ್ತಾ ಇರಬೇಕು, ಕೊಡಿ ಕೆಲಸ ಮಾಡ್ಕೊಡ್ತೀನಿ ಅಂತ. ಅವಾಗ ನಮ್ಮ ನಾನು ಅನ್ನೋ ಆಂಬ ಕಮ್ಮಿ ಆಗ್ಬಿಡ್ತದೆ.
ನಾನೇ ಕೊಡ್ತೀನಿ ಅನ್ನೋದಕ್ಕೆ ಗೊತ್ತೇ ಎಲ್ಲಿ ಗಂಟ ಕೊಡೋಕ್ಕಾಗಲ್ಲ ನಾವು. ಅದಕ್ಕೆ ಭಗವಂತ ಹೇಳ್ತಾನೆ, ಅಕ್ಕಿಗೆ ತಗೋತಾನೆ ಉದಾಹರಣೆನ. ಅಕ್ಕಿ ಅಕ್ಕಿಗೆ ಅಕ್ಕಿ ಕೇಳ್ತಂತೆ, ನೀನು ನೀನು ಇಷ್ಟು ಗಟ್ಟಿಯಾಗಿದ್ದಲ್ಲ, ಯಾವ ರೀತಿ ಮೃದುವಾದೆ ಅಂತ ಕೇಳಿದಾಗ ಆಗ ಅಕ್ಕಿ ಹೇಳ್ತಂತೆ, ನಾನು ನೀರು ಮತ್ತು ಬೆಂಕಿ ಎರಡೂ ಸೇರಿ ನನ್ನ ಈ ಸ್ಥಿತಿಗೆ ಮೃದುವಾಗಿ ಮಾಡ್ತು, ನನ್ನ ನಾನು ಹಲವು ಜನಕ್ಕೆ ಉಪಯೋಗ ಬಂದೆ ಅಂತ ಹೇಳ್ತಂತೆ. ಇದರಿಂದ ಏನು ಕಲಿತೀವಿ ಅಂತಂದರೆ, ಒಳ್ಳೆ ಜನ ಕೆಟ್ಟ ಜನ ಎಲ್ಲ ಇಲ್ಲಿ ಬರ್ತೀವಿ, ಎಲ್ಲರೂ ಅಂತವೇ. ನನ್ನ ಒಂದು ಸ್ಥಾನದಲ್ಲಿ ಇದ್ದಾಗ ಅವ್ರು ಏನೇ ಅಂತ ತಗೋಬೇಕು, ಅದು ತಗೊಂಡಾಗ ನನ್ನ ಮನಸ್ಸು ಅದೇ ಥರ ಮೃದುವಾಗಿರ್ತದೆ.
ಅದನ್ನ ನೀವು ತಗೊಂಡೋದ್ರೆ ಎಲ್ಲೂ ಸಹ ಯಾವುದೇ ರಿಜಿಸ್ಟ್ರೇಷನ್ ಮಾಡಂಗಿಲ್ಲ, ಯಾವ ರಿನ್ಯೂವಲ್ ಮಾಡಂಗಿಲ್ಲ. ಪ್ರತ್ಯೇಕವಾಗಿ ಕೆಲವು ಜನ ಏನ್ ಮಾಡ್ಕೊಂಡಿದ್ದಾರೆ, ಅವರವ್ರ ವೈಯಕ್ತಿಕವಾಗಿ ಒಂದೊಂದು ಪಂಗಡ ಮಾಡ್ಕೊಂಡು ಕ್ಷೇಮಾಭಿವೃದ್ಧಿ ಸಂಘ, ವಿನಾಯಕ ಅದು ಇದು ಅಂತ ಹೆಸರಿಟ್ಕೊಂಡು ಸಂಘ ಸಂಘಟನೆ ಮಾಡಿರ್ತಾರೆ. ಅದು ಅಲ್ಲೇನಾಗುತ್ತೆ, ಸರ್ಕಾರ ಮಾಡ್ತಾರೆ ಕೆ ಎಸ್ ಟಿ ಎ ಅಂತ ಇರೋದ್ರಿಂದ ಅದು ಪರಿಗಣನೆ ತಗೊಳ್ಳಲ್ಲ. ಅದನ್ನ ನೀವು ಪ್ರತ್ಯೇಕವಾಗಿ ರಿಜಿಸ್ಟ್ರೇಷನ್ ಮಾಡಿಸ್ಲೇಬೇಕು, ಆಯ್ತಾ? ಅದರಿಂದ ಏನು ತೊಂದರೆ ಇಲ್ಲ. ಅದಕ್ಕೆ ಈಗ ಈಗ ಏನ್ ಮಾಡಿದ್ರಂತೆ, ಎಲ್ಲಾ ಕಡೆಯಲ್ಲೂ ಸಹ ಕರ್ನಾಟಕ ಯಾವ್ಯಾವ ಪ್ರತ್ಯೇಕವಾಗಿ ಸಂಘಟನೆ, ಪಾಪ ಅವ್ರಿಗೆ ಮಾಹಿತಿ ಇರಲಿಲ್ಲ ಇದುವರೆಗೆ ಬಿಡಿ, ಕೆಲವು ಜನ ಮಾಹಿತಿ ಇಲ್ಲ. ನಾನು ಇವತ್ತು ಇದಕ್ಕೆ ಹೋಗಿದೆ, ಯಾವುದು ಹಂಪಾಪುರಕ್ಕೆ ಹೋಗಿದೆ, ಪಾಪ ಅವ್ರಿಗೆ ಏನು ಅಂದ್ರೆ ಏನು ಮಾಹಿತಿ ಇಲ್ಲ. ಮೂರು ವರ್ಷ ಮೂರನೇ ವರ್ಷ ಇವತ್ತು ಇದು ಮಾಡ್ತಾ ಇದೆ. ಅವ್ರಿಗೆ ಪ್ರತಿಯೊಂದು ಮಾಹಿತಿನೂ ಕೊಟ್ಟು ಇವತ್ತು ಅವರೊಂದು ಇದಕ್ಕೆ ಎಲ್ಲ ವರ್ಗದವ್ರು ಬಂದಿದ್ರು, ಇವತ್ತು ಎಲ್ಲರಿಗೂ ಮಾಹಿತಿ ಕೊಟ್ಟು ಬಂದಿದ್ದೀನಿ. ಕೆಲವು ಜನ ಏನ್ ಮಾಡಿದ್ರೆ ಅದೇ ಪ್ರತ್ಯೇಕವಾಗಿ ಮಾಡ್ಕೊಂಡಿರ್ತಾರೆ ಸಂಘಟನೆಗಳನ್ನ. ಅದನ್ನ ಸಂಘಟನೆ ಮಾಡ್ಬೇಕಾದ್ರೆ ಮೊದಲನೇ ಲೈನ್ ಅಲ್ಲಿ ಕರ್ನಾಟಕ ಸ್ಟೇಟ್ ಟೈಲರ್ ಅಸೋಸಿಯೇಷನ್. ಅಕಸ್ಮಾತ್ ನೀವು ತಲತಲಾಂತರದಿಂದ ಎರಡ್ ಮೂರು ವರ್ಷ, ಐದು ವರ್ಷ, ಹತ್ತು ವರ್ಷದಿಂದ ನೀವೇನಾರ ಒಂದು ಸಂಘಟನೆ, ಮೊದಲು state tailor association register number ಹಾಕ್ಬಿಟ್ಟು ಅದ್ರ ಕೆಳಭಾಗದಲ್ಲಿ ನೀವು ನಿಮ್ಮ ಅಸೋಸಿಯೇಷನ್ ನಿಮ್ಮ ಸಂಘಟನೆ ಹಾಕೊಂಡ್ರೆ ಅದಕ್ಕೇನು ಮೊದಲು ಗಮನಿಸದೆ ಅದು ಕೆ ಎಸ್ ಟಿ. ಅದರಿಂದ ಪ್ರತ್ಯೇಕವಾಗಿ ಸಂಘ ಮಾಡಿದ್ರೆ ಅದು ರಿಜಿಸ್ಟ್ರೇಷನ್ ಮಾಡಿಸ್ಲೇಬೇಕು. ಅದಕ್ಕೆ ಕೆ ಎಸ್ ಟಿ ಎ ಹೊಣೆ ಆಗಲ್ಲ. ಕೆ ಎಸ್ ಟಿ ಎ ಅಂಡರಲ್ಲಿದ್ದರೆ ಯಾರು ರಿಜಿಸ್ಟ್ರೇಷನ್ ಮಾಡಿಸೋ ಅವಶ್ಯಕತೆನೇ ಇಲ್ಲ. ಸ್ಟೇಟ್ ಕಮಿಟಿ ಒಂದೇ ರಿಜಿಸ್ಟ್ರೇಷನ್ ನಂಬರ್, ಅದು ಒಂದು ನಂಬರ್ ಬಿಟ್ಟರೆ ಇನ್ನೇನಿಲ್ಲ. ಪ್ರತಿಯೊಂದು ಅಸೋಸಿಯೇಷನಲ್ಲೂ ಅದಕ್ಕೋಸ್ಕರ ಲೆಟ್ರೇಟ್ ಮಾಡಿಸ್ತಾರೆ. ಲೆಟ್ರೇಟಲ್ಲಿ ರೌಂಡ್ ಸೀಲ್ ಮಾಡಿಸ್ಕೊಂಡು ಅಸೋಸಿಯೇಷನ್ ಲೆಟರ್ ಮಾಡಿ ಅಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ ಮೂರು ಜನದ ನೇಮ್ ಹಾಕೊಂಡು ನಿಮ್ದು ಲೆಟ್ರೇಟ್ ಮಾಡಿಸ್ಬೇಕು. ಆ ಅಸೋಸಿಯೇಷನಲ್ಲಿ ನಿಮ್ಮದು ಅಕೌಂಟ್, ಬ್ಯಾಂಕ್ ಅಕೌಂಟ್ ಓಪನ್ ಮಾಡೋದಕ್ಕೆ ನಮ್ಮ ರಾಜ್ಯ ಸಮಿತಿಯಿಂದ ಒಂದು ಅಪ್ರೂವಲ್ ಕಳಿಸ್ಕೊಡ್ತಾರೆ. State Bank of Mysore India ಅಂತ ಇದ್ದಾರೆ, ಅದ್ರದ್ದು ಅಲ್ಲಿ ಕೋಡ್ ನಂಬರ್ ನಿಮ್ಗೆ ಕಳಿಸ್ಕೊಡ್ತಾರೆ. ಆ ಕೋಡ್ ಮುಖಾಂತರ ನೀವು ಬ್ಯಾಂಕ್ ಕೊಟ್ಟರೆ ನೀವು ಕೆ ಎಸ್ ಟಿ ಅಂಡರಲ್ಲಿ ನಿಮ್ಮದು ಸಂಘಟನೆದು ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಆಗುತ್ತೆ, ಜಾಯಿಂಟ್ ಅಕೌಂಟ್ ಓಪನ್ ಆಗುತ್ತೆ. ಅದರಿಂದ ನೀವು ಇಲ್ಲಿ ಏನು ಇನ್ನೂರು ರೂಪಾಯಿ ಇದಕ್ಕೆ ರಾಜ್ಯ ಸಮಿತಿ ಕಳಿಸಿರ್ತೀರಲ್ಲ, ಅದರಲ್ಲಿ ಡಿಸ್ಕೌಂಟ್ ಅದು ಇಷ್ಟು ಕಮಿಷನ್ ವಲಯ ಸಮಿತಿಗೆ, ಕ್ಷೇತ್ರ ಸಮಿತಿಗೆ ಅಂತ ಇಟ್ಕೊಂಡು ಇನ್ನು ಬಾಕಿ ಅಮೌಂಟ್ ಮತ್ತೆ ನಿಮ್ಮ ಅಕೌಂಟ್ಗೆ ರಿಟರ್ನ್ ಆಗುತ್ತೆ, ರಿಟರ್ನ್ ಆಗುತ್ತೆ. ಅಲ್ಲೇನು ಜಾಸ್ತಿ ಇಟ್ಕೊಳ್ಳಲ್ಲ. ಬಟ್ ಏನಪ್ಪಾ ಅಂದ್ರೆ ತಿಂಗಳಿಗೆ ಎಂಬತ್ತು ರೂಪಾಯಿ ಅಕಸ್ಮಾತ್ ಆ ವರ್ಷಕ್ಕೆ, ಸಾರಿ ವರ್ಷಕ್ಕೆ ಎಂಬತ್ತು ರೂಪಾಯಿ, ಅದ್ರಲ್ಲಿ ಏನು ಎಕ್ಸ್ಪೆಂಡಿಚರ್ ಅದು ಇದು ಸೇರಿಸಿ ಇಪ್ಪತ್ತು ರೂಪಾಯಿ ಸೇರಿಸಿ ನೂರು ರೂಪಾಯಿ ಬೀಳುತ್ತೆ. ಯಾಕೆಂದ್ರೆ ಪೋಸ್ಟಲ್ ಅಡ್ರೆಸ್ ಅದು ಇದು ಕಳ್ಸೋದು ಚಾರ್ಜ್ ಅದು ಇದು ಹೇಳಿದ್ರೆ ನೂರು ರೂಪಾಯಿ ವರ್ಷಕ್ಕೆ ನೂರು ರೂಪಾಯಿ ಬೀಳುತ್ತೆ. ವರ್ಷಕ್ಕೆ ನೂರು ರೂಪಾಯಿ ರಿನ್ಯೂವಲ್ ಮಾಡಿಸಿದ್ರೆ ನಿಮ್ದು ಅಲ್ಲಿ ಆಡ್ ಆಗ್ತಾ ಹೋಗುತ್ತೆ, ಕಾರ್ಮಿಕ ಇಲಾಖೆಗಳು ಆಡ್ ಆಗ್ತದೆ.